ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಚಿತ್ರದ ನಾಯಕ ನಟ ಪ್ರವೀರ್ ಕುಮಾರ್ ಶೆಟ್ಟಿ ಹಾಗೂ ಚಿತ್ರದ ನಾಯಕಿ ನಿಶ್ಚಿತ ಮತ್ತು ಚಿತ್ರತಂಡ ಚಿತ್ರದ ಪ್ರಮೋಷನ್ಗಾಗಿ ಕೊಳ್ಳೇಗಾಲ ಪಟ್ಟಣಕ್ಕೆ ಆಗಮಿಸಿ ಪಟ್ಟಣದ ಮಾನಸ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ತಮ್ಮ ಚಿತ್ರದ ಬಗ್ಗೆ ಜನತೆಯ ಮುಂದೆ ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರವೀಣ್ ಶೆಟ್ಟಿ ಅಭಿಮಾನಿಗಳು ಈ ಚಿತ್ರ ಸಾಮಾಜಿಕ ಕಳಕಳಿಯ ಚಿತ್ರ, ಮುಖ್ಯವಾಗಿ ಮಾದಕ ವ್ಯಸನಗಳಿಂದ ಅನ್ಯ ಚಟಗಳಿಗೆ ಒಳಗಾಗಿ ನಿದ್ರೆಯನ್ನು ಮಾಡಲಾಗದೆ ಒದ್ದಾಡುತ್ತಿರುವ ವಿಷಯವನ್ನು ಈ ಚಿತ್ರದ ನಿರ್ದೇಶಕರು ತಿಳಿಸಿದ್ದಾರೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಈ ಚಿತ್ರದ ನಾಯಕ ನಟ ಕರವೇ ಪ್ರವೀಣ್ ಶೆಟ್ಟಿ ಅವರ ಸುಪುತ್ರರಾದ ಪ್ರವೀರ್ ಕುಮಾರ್ ಶೆಟ್ಟಿ ಅವರು ಅಭಿನಯಿಸಿದ್ದಾರೆ. ಈ ಚಿತ್ರದ ಪ್ರಮೋಷನ್ ಅನ್ನು ಪಟ್ಟಣದ ಮಾನಸ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಮಾಡಲಾಯಿತು. ವಿದ್ಯಾರ್ಥಿಗಳು ಹಾಗೂ ಬೋಧಕರು ಶುಭ ಹಾರೈಸಿದರು.
ನಮ್ಮ ಈ ಒಂದು ಸಿನಿಮಾದ ವಿಚಾರದಲ್ಲಿ ನಮ್ಮ ಹೀರೋ ಹಾಗೂ ಹೀರೋಯಿನ್ ಇಬ್ಬರು ಕೂಡ ಈ ಒಂದು ಕೊಳ್ಳೇಗಾಲ ತಾಲೂಕಿಗೆ ಬಂದು ನಮ್ಮೆಲ್ರಿಗೂ ಕೂಡ ನಮ್ಮಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆಲ್ರಿಗೂ ಒಂದು ಮನದಟ್ಟಾದಂಥ ವಿಚಾರ ಕೊಟ್ಟಿದ್ದಾರೆ. ಪ್ರತಿ ಮನೆಗಳಲ್ಲೂ ಕೂಡ ಈ ಒಂದು ಫಿಲಮ್ನ ನೋಡಬೇಕು. ಈ ಸಿನಿಮಾ ನೋಡಿ ಪ್ರತಿಯೊಬ್ಬರಿಗೂ ಕೂಡ ಆನಂದಮಯವಾಗಬೇಕು. ಆಗ ಇರ್ತಕ್ಕಂಥ ವಿಚಾರಗಳನ್ನ ತಿಳ್ಕೊಬೇಕು. ಇವತ್ತೇನು ಮಕ್ಕಳು ಡ್ರಗ್ ಅಡಿಕ್ಟ್ ಆಗ್ತಾ ಇದ್ದಾರೆ, ಫ್ಯಾಮಿಲಿಗಳಲ್ಲಿ ತೊಂದರೆಗಳಾಗ್ತಿದೆ. ಹಾಗಾಗಿ ಎಲ್ಲರೂ ಕೂತು ನೋಡೋ ಅಂಥ ಒಂದು ಸಿನಿಮಾನ ಮಾಡಿದ್ದಾರೆ. ಆ ಸಿನಿಮಾಕ್ಕೆ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಪ್ರತಿ ಮನೆಯಿಂದನೂ ಕೂಡ ಹೋಗಿ ನೋಡಬೇಕು ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಈ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರ್ತಕ್ಕಂಥ ಆ ಹೀರೋ ಹೀರೋಯಿನ್ಗೂ ಕೂಡ ಒಂದು ಬೆಸ್ಟ್ ಆಫ್ ಲಕ್ ಹೇಳ್ಬೇಕು. ಯಾಕಂದರೆ ಸಿನಿಮಾ ನೋಡಾದ್ಮೇಲೆ ಏನನ್ಸುತ್ತೆ ಅನ್ನೋದು ಕೂಡ ಪ್ರತಿಯೊಬ್ಬರಿಗೂ ಸಿನಿಮಾ ನೋಡಾದ್ಮೇಲೆ ಗೊತ್ತಾಗುತ್ತೆ. ತಾವೆಲ್ಲರೂ ಬಂದು ಥಿಯೇಟ್ರಲ್ಲಿ ಬಂದು ವೀಕ್ಷಣೆ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಜೈ ಜೈ ಕರ್ನಾಟಕ.
ಇದು ಕೊಳ್ಳೇಗಾಲ ತಾಲೂಕು. ನನ್ನ ಹೆಸರು ಜಗದೀಶ್ ಶಾಸ್ತ್ರಿ ಅಂತ. ಇವತ್ತು ನಾವು ನಿದ್ರಾದೇವಿ ನೆಕ್ಸ್ಟ್ ಡೋರ್ ಪ್ರವೀಣ್ ಶೆಟ್ಟಿ ಅವರ ಅಭಿಮಾನ ಬಳಗದಿಂದ ಇವತ್ತು ನಾವು ರಾಜ್ಯಾದ್ಯಂತ 12ನೇ ತಾರೀಕು ಬಿಡುಗಡೆಯಾಗಲಿರುವ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಫಿಲಮನ್ನು ನೋಡೋದಕ್ಕಾಗಿ ಇವತ್ತು ಕೊಳ್ಳೇಗಾಲಕ್ಕೆ ಅವರ ಆಗಮ ಇತ್ತು. ಆಗಮ ಇರುವ ಕಾರಣದಿಂದ ನಾವು ಅತಿಯಾದ ಜನಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಿ ಮತ್ತು ಮಾನಸ ಕಾಲೇಜಿನ ಎಲ್ಲ ಕಾಲೇಜು ಮಕ್ಕಳು, ವಿದ್ಯಾರ್ಥಿಗಳು ಆಗ ಸಹ ಪ್ರಾಧ್ಯಾಪಕರು ಎಲ್ಲರೂ ಸೇರಿ ಈ ಚಿತ್ರಕ್ಕೆ ಅಭಿನಂದಿಸಿದ್ದೀವಿ. ಹಾಗಾಗಿ ತುಂಬ ಹೆಚ್ಚಿನ ಜನಗಳು ಉನ್ನತವಾಗಿ ಸೇರಿದ್ರು. ಸೇರಿ ಇವತ್ತು ನಾವು ಆ ಫಿಲಮನ್ನು ಶತದಿನೋತ್ಸವವಾಗಿ ಯಶಸ್ವಿ ಕಾಣಲಿ ಅಂತ ನಾವು ಪ್ರವೀಣ್ ಶೆಟ್ಟಿ ಅವರ ಅಭಿಮಾನ ಬಳಗದಿಂದ ಇವತ್ತು ಉನ್ನತವಾಗಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದೀವಿ. ಕೊಳ್ಳೇಗಾಲ ಆಗಿರ್ಬೋದು ಅಥವಾ ರಾಜ್ಯಾದ್ಯಂತ ಆಗಿರ್ಬೋದು, ಎಲ್ಲ ಯುವಕರಿಗೆ, ಯುವತಿಯರಿಗೆ ಮತ್ತು ಪುರುಷರಿಗೆ, ಮಹಿಳೆಯರಿಗೆ ಹಾಗೂ ಎಲ್ಲ ಫ್ಯಾಮಿಲಿಗಳಿಗೆ ನೋಡುವಂಥ ಫಿಲಮ್ ಇದು. ಮಕ್ಕಳು ಯಾವ ರೀತಿ ನಿದ್ರೆಗೆಡ್ತಾರೆ ಇವತ್ತು ಆ ಮಾದಕ ವಸ್ತುಗಳಿಂದ, ಅನ್ಯ ಹ್ಯಾಬಿಟ್ಗಳಿಂದ ರಾತ್ರಿ ಹೊತ್ತು ನಿದ್ರೆ ಮಾಡಲ್ಲ ಅನ್ನೋದಕ್ಕೋಸ್ಕರ ಈ ಚಿತ್ರವನ್ನು ತೆಗೆದಿದ್ದಾರೆ. ಡೈರೆಕ್ಟರ್ ತುಂಬ ಯಶಸ್ವಿಯಾದಂಥ ಚಿತ್ರವನ್ನು ತೆಗೆದಿದ್ದಾರೆ. ಎಲ್ಲ ನೋಡಬೇಕಾದಂಥ ಚಿತ್ರ ಇದು. ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ನೋಡ್ಬೋದು ಈ ಚಿತ್ರವನ್ನು. ಮತ್ತು ಈ ಚಿತ್ರದಲ್ಲಿ ಅತಿ ಮುಖ್ಯವಾಗಿ ಮಹಿಳೆಯರಿಗೆ ಮತ್ತು ಹುಡುಗರಿಗೆ ತುಂಬ ವಿಚಾರಗಳಿದೆ. ಪ್ರತಿಯೊಬ್ಬರು ಈ ಪಿಕ್ಚರ್ನ ಕುಟುಂಬ ಸಮೇತರವಾಗಿ ಟ್ಯಾಕೀಸ್ಗಳಿಗೆ ಹೋಗಿ ಫಿಲಮ್ನ ನೋಡಬೇಕು ಅಂತ ನಾನು ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಯಾವ ಥರ ರಿಲೀಸ್ ಸರ್?
12ನೇ ತಾರೀಕು ಮತ್ತು ನಮ್ಮ ಕೊಳ್ಳೇಗಾಲದಲ್ಲಿ ಶ್ರೀನಿವಾಸ್ ಟ್ಯಾಕೀಸ್ ಅಂತ ನಮಗೆ ಮಾಹಿತಿ ಇದೆ, ಆದರೆ ಇನ್ನೂ ನಮಗೆ ಕನ್ಫರ್ಮ್ ಇಲ್ಲ. ಹಾಗಾಗಿ ಶ್ರೀನಿವಾಸ್ ಟ್ಯಾಕೀಸ್ಗೆ ಹಾಕಿದ್ರೆ ಪ್ರತಿಯೊಬ್ಬರು ಕುಟುಂಬ ಸಮೇತರಾಗಿ ನಮ್ಮ ಕೊಳ್ಳೇಗಾಲ ತಾಲೂಕಲ್ಲಿರುವಂಥ ಎಲ್ಲ ಗ್ರಾಮದ ಜನರು ಮತ್ತು ನಮ್ಮ ತಾಲೂಕಿನವರು ಪ್ರತಿಯೊಬ್ಬರೂ ಈ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಮಗ ಆದಂಥ ಪ್ರವೀಣ್ ಶೆಟ್ಟಿ ಅವರು ಈ ಫಿಲಮ್ನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.